ಐತರಿ ಇಟ್ಬೆಲ್ಲ ಅವ್ರೆ ಕಾಯ್, ಎಷ್ಟು ದಿನ ಆಯ್ತು ಆ ಈ ತರ ಮನೆ ಲಕ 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 ಅಂತ ಹೊಳಿತಾ ಇರೋದು. ನಂಗಂತೂ ಸಾನೆ ಖುಷಿ ಆಯ್ತೈತೆ. ಆ ಆ, ಈ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲೋದ್ರು ಯಾವಾಗ್ಲೂ ಕಯ್ಯ ಪಯ್ಯ ಕಯ್ಯ ಪಯ್ಯ ಅಂತ ಕಿಚ್ಕೊಂಡು ಸಾಯ್ತಾ ಇದ್ರಪ್ಪ. ನಂಗಂತೂ ಇವತ್ತು ಪೂರ್ತಿ ರೆಸ್ಟ್ ಬೇಕು. ನನಗಂತೂ ಮನೆ ನೋಡಿ ತುಂಬಾ ಖುಷಿ ಆಯ್ತೈತೆ. ಚಿಕ್ಕ ವಯಸ್ಸಲ್ಲಿ ಅನ್ಕೋತಿದ್ದೆ, ಆ ನಂದು ಈ ತರ ಒಂದು ಮನೆ, ದೊಡ್ಡ ಅರಮನೆ ಇರಬೇಕು, ಆ ಅರಮನೆಯಲ್ಲಿ ನಾನು ರಾಣಿಯಾಗಿರ್ಬೇಕು, ಹಾಳು ಕಾಳು ಇರ್ಬೇಕು. ಅಬಾಬಾಬಾಬಾ ಎಂತೆಂತ ಕನ್ಸ್ ಕಂಡಿದ್ದೆ. ಹಾ, ಅವತ್ತು ಕನ್ಸ್ ಕಂಡಿದ್ದಕ್ಕೆ ದೇವ್ರು ಅದ್ಯಾವ ಮೂಲೆಯಲ್ಲಿ ಕೂತಿದ್ನೋ ತಥಾಸ್ತು ಅಂತ ಅನ್ಬಿಟ್ಟಿದ್ನೇನೋ. ನನಗಂತೂ ಇಲ್ಲಿ ದಿಲ್ ಕುಸ್ ಆಗ್ಬಿಟ್ಟೈತಪ್ಪ. ಆದ್ರೂ ಭಗವಂತ ನೀನ್ ಚೆನ್ನಾಗಿರು, ನೀನ್ ಚೆನ್ನಾಗಿರ್ಬೇಕು, ನೀನ್ ಚೆನ್ನಾಗಿದ್ರೇನೆ ನಾವ್ ಚಂದ. ಆ ನಮ್ಮಂತವ್ರು ಆ ಈ ತರ ಹೇಳೋದೇ ಇನ್ನೊಂದ್ ಚೆನ್ನ ಅಲ್ವಾ? ಖುಷಿಲಿ ಯಾವಾಗೋ ಇರ್ತೀವಿ ಅಲ್ವಾ? ಆ ದುಃಖ ಯಾವಾಗಂದ್ರ ಅವಾಗ ಬರ್ತಾನೆ ಇರ್ತದೆ, ಖುಷಿ ಬಾ ಅಂದ್ರೂ ಬರೋದಿಲ್ಲ. ನನಗಂತೂ ಇದು ಕನ್ಸೋ ಇಲ್ಲ ನನ್ಸೋ, ಅಬ್ಬಬ್ಬಬ್ಬಾ, ಯಾವ್ದೋ ತಿಪ್ಪಿಲ್ ಬಿದ್ದಿದ್ ನನ್ನನ್ನ ಎತ್ಕೊಂಡ್ಬಂದ್ ಮುದ್ದ ಆಡ್ದಂಗಿದೆ. ಇವಾಗ್ಲೂ ಅಷ್ಟೇ, ನಾನು ಎಲ್ಲೋ ಕನ್ಸ್ ಕಾಣ್ತಿದ್ದೀನೇನೋ ಅಂತ ಅನ್ಸ್ಬಿಡುತ್ತೆ ಒಂದೊಂದ್ಸಲ. ನಮ್ಮಮ್ಮ ಸಿಕ್ಕಿರೋದು, ಜೊತೆಗೆ ನನ್ನ ತಂಗಿ ಸಿಕ್ಕಿರೋದು, ಜೊತೆಗೆ ಈ ದೊಡ್ಡ ಬಂಗ್ಲೆ, ಆ ಎಸ್ಟೇಟು, ಹಾಳು ಕಾಳು, ಆ ಜೊತೆಗೆ ಅದ್ದದ್ ನನ್ನ ಮಕ್ಕಳು ಚಿಕ್ಕಪ್ಪ ಚಿಕ್ಕಮ್ಮ, ಜೊತೆಗೆ ನನ್ನ ಮದ್ವೆ ಆಗೋ ಹುಡುಗ. ಅಬ್ಬಬ್ಬಬ್ಬಬ್ಬಾ, ಅದ್ಯಾವ ಜನ್ಮದಲ್ಲಿ ಅದೇನ್ ಪುಣ್ಯ ಮಾಡಿದ್ನೋ ಅಥವಾ ನಮ್ಮಪ್ಪ ಅಮ್ಮ ಪುಣ್ಯ ಮಾಡಿದ್ರೋ ಗೊತ್ತಿಲ್ಲ, ಅವರಿಂದ ನನಗೊಂಚೂರು ಆ ಅದೇನ ಅಂತಾರಲ್ಲ ಲಕ್ಕು ಲಕ್ಕು, ಆ ಲಕ್ಕು ನನಗೆ ಬಂದ್ಬಿಟ್ಟೈತೆ ಕಣಪ್ಪೋ. ದೇವ್ರೇ ನೀ ಚೆನ್ನಾಗಿರಪ್ಪ, ನೀ ಚೆನ್ನಾಗಿದ್ರೆ ನಾನ್ ಚಂದ. ಆಹಾ ನನ್ನ ಮದ್ವೆಯಂತೆ, ಓ ನನ್ನ ಮದ್ವೆಯಂತೆ, ನಾಳೆ ನಾಳಿದ್ರಲ್ಲಿ ನನಗೆ ಮದ್ವೆಯಂತೆ. ಡಾಮ್ ಡೂಮ್ ಡಮ್ ಡಾಮ್ ಡೂಮ್ ಡಮ್ ಡಡಮ್ ಡೂಮ್ ಡಮ್. I love you, I love you. ಜೀವ ಹೂವಾಗಿದೆ, ಭಾವ ಜೇನಾಗಿದೆ. ಲಾ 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 ಲಾ.
ರೀ ಇದೇನ್ರಿ ನನ್ನ ಸೊಂಟ ಎಲ್ಲ ನೋವು ಬಂದು ಬೆಂಡೆತ್ತಿ ಬೇವ್ರು ಇಳಿತೈತೆ. ಇಷ್ಟು ಜೋರಾಗಿ ಖುಷಿ ಖುಷಿಯಾಗಿ ಯಾರು ಹಿಂಗ ಆಡ್ತಾವ್ರೆ? ಅದೇನೋ ಅಂತಾರಲ್ಲ, ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ ಅಂತ, ಹಂಗೆ ಸುರಿತವ್ರಲ್ರಿ. ಅಯ್ಯೋ ಬಾಯಿಗಿಟ್ಟಾಕ ಯಾರು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ.
ಹ್ಞೂ ಕಣೆ, ಈ ಉಳ್ದಂತೂ ಮಹಾರಾಣಿ ಅನ್ನೋ ಥರ ಆಡ್ತಿದ್ದಾಳೆ. ಆ ಅಕ್ಕನಿಗೆ ಒಂದು ಗತಿ ಕಾಣಿಸ್ಬೇಕು ಕಣೆ. ವಿಷ ಹಾಕಿದ್ರೆ ಆಸ್ತಿ ಎಲ್ಲಿ ಹೋಗ್ಬಿಡುತ್ತೆ ಅಂತ ಭಯ. ಇವಾಗ ಆಸ್ತಿ ಬಗ್ಗೆ ಚಿಂತೆ ಮಾಡ್ತಿದ್ರೆ ತಲೆ ನನಗೆ ಹುಚ್ಚಿಡಿತಾ ಇದೆ ಕಣೆ. ಹುಚ್ಚು ಹುಚ್ಚು ಯಾವಾಗ ಕಡಿಮೆ ಆಗುತ್ತೋ ಗೊತ್ತಿಲ್ಲ.
ನಂಗಂತೂ ಸಾನೆ ಖುಷಿ ಆಯ್ತೈತೆ. ಅಯ್ಯೋ ದೇವ್ರೇ, ನನ್ನ ಖುಷಿನ ಕಿತ್ಕೊಬಿಡ ಕಣಪ್ಪ. ಆರಾಮಾಗಿ ಹೀಗೆ ಆ, ಚಿಟ್ಟೆ ತರ ಹರ್ಕೊಂಡಿರ್ಬೇಕು ಅಂತ ತುಂಬಾ ಆಸೆ ಇದೆ. ಇನ್ನ ನಾನು, ನಮ್ಮ ಹುಡುಗ, ನಮ್ಮಮ್ಮ, ನನ್ನ ತಂಗಿ, ಇನ್ನು ಆಟೋ ಶಂಕರ, ಅಬ್ಬಬ್ಬ, ಜೊತೆಗೆ ಆ, ನಮ್ ಟಿಂಕು ಪಿಂಕು, ಜೊತೆಗೆ ಆ ಗೌರಮ್ಮ, ರಂಗಪ್ಪ ಎಲ್ರೂ ತುಂಬಾ ಖುಷಿಯಾಗಿರ್ಬೇಕು. ಹೈತರಿ ಇಟ್ಮೆಲ್ಲ ಅವ್ರೆ ಕಲ್. ಆ ದೇವ್ರೇ, ಹೋಸಲಿ ಅದ್ ಯಾವ ಮೂಲೆಯಲ್ಲಿ ಕೂತಿದ್ದೋ ನನಗೆ ಗೊತ್ತಿಲ್ಲ, ಈ ಸಲ ಯಾವ ಮೂಲೆಯಲ್ಲಿ ಕೂತಿದ್ಯೋ ನನಗೆ ಗೊತ್ತಿಲ್ಲ. ಹಾ, ಇವಾಗ್ಲೂ ಕೇಳ್ಕೊತಿದ್ದೀನಿ, ಅದಕ್ಕೂ ತಥಾಸ್ತು ಅಂತ ಹೇಳ್ಬಿಡಪ್ಪ. ಹಾ.
ಆಹಾ, ಮದ್ವೆಲಿ ನಾನ್ ತುಂಬಾ ಮುದ್ದ ಕಾಣಿಸ್ತೀನಿ ಅನ್ಸುತ್ತೆ. ಹಾ, ನಮ್ಮ ಹುಡ್ಗ ಹೇಳ್ತಿದ್ದ, ನೀನೊಂದ್ ಸ್ವಲ್ಪ ಜಾಸ್ತಿ ಬಜಾರಿ ಹುಡುಗನ್ ತರ ಇದೀಯಾ ಅಂತ. ಹ್ಮ್, ನಿನ್ ಗೆಟಪ್ ಎಲ್ಲ ಚೇಂಜ್ ಮಾಡ್ಕೊಂಡ್ರೆ ಸೂಪರ್ ಆಗಿ ಅಪ್ಸರೆ ಅಪ್ಸರೆ ತರ ಕಾಣ್ತೀಯ ಅಂತ ಹೇಳ್ತಿದ್ದ. ಹಾ, ರೇಷ್ಮೆ ಸೀರೆ, ತಲೆಯಲ್ಲಿ ಮಲ್ಲಿಗೆ ಹೂವ, ಕೈ ತುಂಬಾ ಬಳೆ, ಹಣೆ ತುಂಬಾ ಕುಂಕುಮ. <laughs> ಅದು ನಾನು ನಾನು ಆ ಥರ ಒಂದ್ಸಲಿನೂ ಹಾಕೊಂಡಿಲ್ಲ. ಹಾ, ಮದ್ವೆ ಅಲ್ಲಿ ಅಂತ ಕೈತಾ ಕೂತಿದ್ದೀನಿ ನೋಡ್. ಮತ್ತೆ ಮದ್ವೆ ದಿನ ಮುದ್ ಮುದ್ದ ಕಾಣಿಸಿದ್ರೆ ಎಷ್ಟು ಚೆನ್ನಾಗಿರತ್ತಲ್ವಾ? ಹ್ಮ್ ನನ್ಗೂನು ಆ ಥರ ಒಂದೇ ಒಂದ್ಸಲನಾದ್ರೂ ಇಕ್ಕೋಬೇಕಲ್ಲ, ನಾನು ನಮ್ಮ ಅಮ್ಮನ್ ತರ ಕಾಣಿಸ್ತೀನಿ ಅಂತ ಇವಾಗ ಅನಿಸ್ತಿದೆ. ಪಕ್ಕ ನನ್ನ ಅಮ್ಮನ್ ತರನೇ ಕಾಣಿಸ್ತೀನಿ.
ಅಯ್ಯಪ್ಪ, ರೀ ಬನ್ರಿ, ಒಂಚೂರು ಹೋಗಿ ಹಾಲಲ್ಲಿ ಆರಾಮಾಗಿ ಕುತ್ಕೊಳ್ಳೋಣ.
ಹೌದು ಬಾರೆ, ನನ್ನ ಸೊಂಟ ಮುರಿದೋಗಂಗಿದೆ, ಆರಾಮಾಗಿ ಕೂತ್ಕೊಳ್ಳೋಣ.
ಇದು ನನ್ನ ನಿನ್ನ ಪ್ರೇಮ ಗೀತೆ ಚೆನ್ನ, ಟಡರಂಟಂಟ, ಇದು ಎಷ್ಟು ಸಾರಿ ಹಾಡಿದರು ಚೆನ್ನ, ಟಡರಂಟಂಟ.
ಓ ಮೈ ಗಾಡ್, ನೀನು ಇಷ್ಟೊತ್ತು ಗಂಟ ಹಾಡು ಹೇಳ್ತಿದ್ದಿದ್ದು?
ಇವಳ? ಹಾ, ಅಬ್ಬಬ್ಬಬ್ಬಬ್ಬ, ನೀನೇನೆ ಇಷ್ಟು ಜೋರಾಗಿ ಹಾಡು ಹೇಳ್ಕೊಂಡು ಹಾ ಆ, ಒಳ್ಳೆ ಹುಚ್ಚರು ತರ ಆ, ಈ ಕುಣಿತಿದ್ದು?
ಥೂ, ಎಲ್ಲಿಂದ ಬಂದ್ಬಿಟ್ಟವ ಮೂದೇವ್ಗಳು? ಆ ನನ್ನ ಕನ್ಸನ್ನೆಲ್ಲ ನುಚ್ಚು ನೂರ್ ಮಾಡಕ್ಕೆ ಅಂತ ಕೂತಿರ್ತವೆಗಳೇ. ಆ ಆ ದೇವರು ಶನಿಮಾತ್ಮ ಬಿಟ್ಬಿಟ್ರು, ಈ ರಾಹು ಕೇತುಗಳು ಬಿಡಲ್ವಂತೆ. ಇದು ರಾಹು, ಅದು ಕೇತು. ಹಿಂದೆಗಡೆ ಆ ನನ್ನ ಬೆನ್ನಿಂದಗಡೆನೆ ಕಾಯ್ಕೊ ಕೂತಿರ್ತಾವಲ್ಲಪ್ಪ ಇವು. ಎಷ್ಟ್ ಚೆನ್ನಾಗಿತ್ತಪ್ಪ, ಒಬ್ಳೆ ಯಾರಿಲ್ಲ ಅಂತ ನನ್ನ ಹಾಡಿಗೆ ನಾನು ಹಾಡು ಡ್ಯಾನ್ಸು ಅಂತ ಮಾಡ್ಕೊಂಡಿದ್ದೆ. ಅದಕ್ಕೂ ಕಲ್ಲಾಕ್ಬಿಟ್ವಲ್ಲ ಇವು.
ರೀ, ಇವಳು ರಾಣಿನ ಕಮ್ಲಿನ ಏನೋ ಆನ್ಸರೇ ಮಾಡ್ತಿಲ್ಲ.
ಲೇ ಆ, ರಾಣಿ ಹಿಂಗೆಲ್ಲ ಹಾಡು ಡ್ಯಾನ್ಸ್ ಮಾಡ್ಕೊಂಡು ಕುಣಿಯಲ್ಲ ಕಣೆ. ಇವಳು ನನ್ನ ಪ್ರಕಾರ ಆ, ಕಮಲಿನೇ ಕಣೆ, ಕಮಲಿನೇ ಅವಳೇ ಇರಬೇಕು. ಅದಕ್ಕೆ ಸುಮ್ಮನೆ ನಿಂತವಳೆ ನೋಡು. ನಾವು ಬೈದ್ರು ಇಲ್ಲ ಅಂದಿದ್ರೆ ರಾಣಿಯಾಗಿದ್ರೆ ಆ, ಚಿಕ್ಕಮ್ಮ ಚಿಕ್ಕಪ್ಪ ಅಂತ ನಿಧಾನಕ್ಕಾರು ಮಾತಾಡೋಳು. ಇವಳು ಇವ್ ಮಾತಾಡ್ದಾನೆ ನಿಂತವಳೆ ಅಂದ್ರೆ ಇವಳು ಪಕ್ಕ ಕಮಲಿನೇ.
ನಾನು ಯಾಕೆ ಹೆದರ್ಕೋಬೇಕು? ಆ ಯಾಕೆ ಸೈಲೆಂಟಾಗಿ ನಿಂತ್ಕೋಬೇಕು? ಅಯ್ಯ, ಇವಳ ಅಜ್ಜಿನ ಸಂದಣ ಬಡಿಯ.
ಏ ಕಮಲಿ, ನಿನ್ಗೆಷ್ಟೇ ಧೈರ್ಯ ಅಲ್ಲ ಕಣೆ, ನಾನು ಏನೇ ಹೇಳಿದ್ದೆ ಇಷ್ಟು ದಿನದವರೆಗೂ ಏನೇ ಮಾಡ್ತಿದ್ಯಾ? ಅಲ್ಲ, ಆಸ್ತಿನ ಹೆಂಗಾದ್ರೂ ಮಾಡಿ ಆ, ನಿನ್ ತಂಗಿ ಕೈಲೂ ಸೈನ್ ಹಾಕಿಸ್ಕೊಂಡು, ನಿಮ್ಮ ಅಮ್ಮನ ಕೈಲೂ ಸೈನ್ ಹಾಕಿಸ್ಕೊಂಡು.
ಏನ ತಂಗಿನ ಅಮ್ಮನ? ಏ, ಏನಮ್ಮ ಮಾತಾಡ್ತಿದ್ಯಾ ನೀನು? ಆ ತಲೆಗಿಲಿ ಕೆಟ್ಟೈತೆ ಹೆಂಗೆ?
ಅಯ್ಯೋ ಗೂಬೆನ ನೆಂಟಿ, ಹಾ ಅವಳಿಗೆನೆ ಹೇಳ್ಕೊಡ್ತಿದ್ಯಲ್ಲ ನಿಜವಾಗ್ಲೂ ಅವರೇ ಅವರಮ್ಮ, ಅವಳೇ ಅವಳ ತಂಗಿ ಅಂತ ನೀನೇ ಈ ಥರ ಹೇಳ್ತಿದ್ರೆ ಅವಳೇನಿಲ್ಲ, ಹಾ ಅವಳು ಗೊತ್ತಲ್ಲ ಅವಳು ಜೋಸು, ಆಮೇಲೆ ಏನಿಲ್ಲ ನಮ್ಗೆ ಇಕ್ತಾಳ ಗೂಸು, ಇದೆಲ್ಲ ಬೇಕಾ?
ಅ, ಅ, ರೀ, ಅದು ಅದು ಸುಮ್ಮನೆ ಬಾಯಲ್ಲಿ ಬಂದ್ಬಿಡ್ತು ರೀ. ತಪ್ಪಾಯ್ತು ತಪ್ಪಾಯ್ತು ರೀ, ಆ, ತಪ್ಪಾಯ್ತು, ಬಿಟ್ಬಿಡು.
ಮೊದ್ಲೇ ಅವ್ರ ಅವ್ವನುವೆ ಅವ್ರ ಮಗಳನುವೆ ಕೈ ಬೈಕ್ ಸಿಗ್ತಾ ಇಲ್ಲ, ಇನ್ನು ಇವಳುನು ಅವ್ರ ಪಾರ್ಟಿ ಸೇರ್ಕೊಬಿಡ್ತು ಅಂದ್ರೆ ಮುಗ್ದೋಯ್ತು ಕಣೆ, ಮುಗ್ದೋಯ್ತು ಗೂಬೆ.
ಏನವ ನಿಂದು? ಆ, ನನ್ ಪಾಡಿಗೆ ನಾನು ಹಾಡು ಡ್ಯಾನ್ಸು ಏನಾದ್ರೂ ಮಾಡ್ತೀನಿ, ನಿಂಗೇನಾದ್ರೂ ತೊಂದ್ರೆಯಾ?
ಅಯ್ಯಯ್ಯೋ ಇಲ್ಲ ಕಣಮ್ಮ, ಇಲ್ಲ. ನೀನು ಹಾಡಾದ್ರೂ ಮಾಡ್ಕೋ, ಡ್ಯಾನ್ಸ್ ಆದ್ರೂ ಮಾಡ್ಕೋ, ಆದ್ರೆ ನೀನು ಇಷ್ಟು ದಿನ ಆಗೈತೆ ನಮ್ಗೇನು ಸಪೋರ್ಟ್ ಮಾಡ್ತಾ ಇಲ್ವಲ್ಲ, ಯಾಕೋ ನೀನು ಅವ್ರ ಕಡೆನೇ ಹೋಗ್ಬಿಟ್ಟೆ ಅನ್ನತ್ರ ಭಯ ಆಯ್ತು, ಭಯ ಆಯ್ತು. ಒಂಚೂರು ಒಳೊಳಗಿನೇ ಪೀಲ್ ಆಯ್ತೈತೆ, ಪೀಲು. ಅಪ್ಪಿತಪ್ಪಿ ನೀನೇನಾದ್ರೂ ಅವ್ರ ಕಡೆ ಜಾರ್ಕೊಂಡ್ಬಿಟ್ರೆ ಅಂತ. ನೋಡಮ್ಮ, ನಾನಲ್ವ ನೀನೊಂದು ಕರ್ಕೊಂಬಂದಿರೋದು, ನಾನು ಹೇಳ್ದಂಗೆ ಅಲ್ವಾ ಕೇಳ್ಬೇಕು ನೀನು?
ಅರೆ ಹೈತರ ಏಟ್ ಮಲ್ಲ ಅವ್ರೆ ಕಳ್. ಅಲ್ಲ ಕಣೆಮ್ಮ, ನೀನ್ ಹೇಳ್ದಂಗೆ ತಾನೆ ಹಾ ಕೇಳ್ತಾ ಇರೋದು, ಆ ನಿನ್ಗೋಸ್ಕರ ತಾನೆ. ಆ ತಂಗಿ ಜೊತೆ, ಆ ಡೂಪ್ಲಿಕೇಟ್ ಅಮ್ಮನ್ ಜೊತೆ, ಆ ಈ ಇಬ್ರು ಜೊತೆನೆ ಕ್ಲೋಸ್ ಆಗಿರೋದು, ಅದ್ ಗೊತ್ತಿಲ್ಲ ನಿಂಗೆ? ನೋಡು, ಇದು ನನ್ ಗೆಟಪ್ಪ. ಆ ನನ್ಗೆ ಎಷ್ಟೇ ಕಷ್ಟ ಆದ್ರೂನು ಈ ಸೀರೆ ಉಟ್ಕೊಂಡು ಸಾಯ್ತಾ ಇದ್ದೀನಿ. ನನ್ ಗೆಟಪ್ ನಿನ್ ಗೊತ್ತಲ್ವಾ? ಅಂತದ್ರಲ್ಲೂ ಆ ಈ ತರ ಬರೇ ಬಂದ್ ಹಿಂಸೆ ಕೊಟ್ರೆ ಏನಿಲ್ಲ. ಆಮೇಲೆ ನಿನ್ನ ಆ ಹೋಗು, ನಿನ್ ಕೆಲ್ಸನೂ ಬೇಡ ಏನು ಬೇಡ, ನಮ್ಮೂರ್ನ ಸೇರ್ಕೋತೀನಿ. ಇಲ್ಲಿವರೆಗೂ ಎಷ್ಟು ದುಡ್ಡಾಗೈತೆ ಕೊಟ್ಬಿಡು, ನಾವು ಹೋಯ್ತೀನಿ.
ನೋಡಮ್ಮ ಕಮಲಿ, ಆ ಏನೋ ತಪ್ಪು ನಡ್ದೈತು ಬಿಡು. ಅವಳು ಇನ್ನೊಂದ್ಸಲ ರೇಗಲ್ಲ ಮಾಡಲ್ಲ, ನಿನ್ನಿಷ್ಟ, ನೀನೇನು ಬೇಕಾದರೂ ಮಾಡ್ಕೋಬೋದು, ಇದು ನಿಂದೇ ಮನೆ ಅನ್ನೋ ಥರ ಇರು. ಆದರೆ ನೋಡಮ್ಮ, ನಮಗೆ ಆಡಳಿತ ಆಡೋದಕ್ಕೂ ಆಗಲ್ಲ ಇಲ್ಲಿ. ಒಂದು ರೂಪಾಯಿ ಒಂದು ಪೈಸನೂ ನಮ್ಮ ಕೈಗೆ ಇಡ್ತಾನೇ ಇಲ್ಲ. ಎತ್ತಾಗ ನೋಡು, ಆ ವಕಯ್ಯ ನಮ್ಗೊಂದು ರೂಪಾಯಿನೂ ಕೊಡ್ತಿಲ್ಲ ಕಮಲಿ. ನಮ್ಮ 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 ಥರ ಇರಬೇಕಲ್ವಾ ಚೆನ್ನಾಗಿ ರಾಜರೋತ್ಸವಗೆ. ನೋಡು, ಈ ಮನೇಲಿ ಕೆಲಸ ಕೆಲಸ ಮಾಡ್ಕೊಂಡು ನಿಂತಿದ್ದೀವಿ ಈ ಮದುವೆಗೋಸ್ಕರ. ಅಲ್ಲ ಕಣಮ್ಮ, ನೀನು ಆ ಹುಡುಗನ ಒಪ್ಕೊಂಡ ಮದುವೆ ಆಗಕ್ಕೆ ನಮ್ಗೊಂದು ಮಾತು ಹೇಳಿಲ್ಲ.
ಅರೆ ಹೈತರ ಇಟ್ ಮೇಲೆ ಅವ್ರೆ ಕಳ್. ಅವ್ನು ನೋಡ್ದೆ ಆ ನಾನೇನೆ ಕರ್ಕೊಂಡ್ ಬಂದಿರೋದು ಆ ಡ್ರಾಮಾ ಮಾಡಕ್ಕೆ. ಅವನು ನಂತರನೇ ಪಾಪ ಕಾಸ್ಗೋಸ್ಕರ ಬಂದವನೆ. ನೀನು ಒಳ್ಳೆ ಪೆಂಗೆಗಳ ತರ ಆಡ್ತಿದ್ದೀರಾ. ಆ ಅವ್ರ ಇವ್ರನ್ನ ಕರ್ಕೊಂಡ್ಬಂದು ಮದ್ವೆ ಆಗಕ್ಕೆ ಅವನೇನ್ ನಮ್ಮ ಮಾವನ? ನಿಮ್ಮಿಬ್ರಿಗೂ ತಲೆ ಬೇಡವಾ?
ಏನಮ್ಮ ಹೇಳ್ದೆ, ಏನಮ್ಮ ಹೇಳ್ದೆ ಕಮಲ? ಹಾಗಾದ್ರೆ ಅವನು ನೀನ್ ಇಷ್ಟಪಟ್ಟಿರೋ ಹುಡುಗನೂ ಅಲ್ಲ?
ಏ ಏ ನೋಡಮ್ಮ ಕುದುರೆ ಜುಟ್ಟು, ಆ ನನ್ಗೆ ಸುಮ್ಮನೆ ಕೇಳಕ್ ಬೇಡ. ನನಗೆ ಈ ಮದ್ವೆ ಪದ್ವೆ ಅವೆಲ್ಲ ನನ್ಗೆ ಇಷ್ಟ ಆಗಾಕಿಲ್ಲ. ನನಗೆ ಸಿಂಗಲ್ ಆಗಿ ಆರಾಮಾಗಿ ದಿಲ್ ಖುಷಿಯಾಗಿ ಇರ್ಬೇಕು ನೋಡು. ಹಾ ಸುಮ್ನೆ ಅವನು ಮದ್ವೆ ಆಗ್ಬಿಟ್ಟು ನನ್ ಯಾಕಮ್ಮ? ಅಯ್ಯೋ, ನೀವು ನಿಮ್ಮ ಮನೆಯವರು ಒಂದನ್ನು ಅರ್ಥ ಮಾಡಕ್ ಆಗಾಗಲ್ಲ. ಆ ಏನ ಆ ಅಮ್ಮ ಬಂದ್ಬಿಟ್ರು ಮತ್ತೆ ಆ ತಂಗಿ ಅಂತ ಅವಳಲ್ಲ ರಾಣಿ, ಯಾವಾಗ್ಲೂ ಅಕ್ಕ ಯಾವಾಗ ಮದ್ವೆ, ಅಕ್ಕ ಯಾವಾಗ ಮದ್ವೆ ಅಂತ ಕಾ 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 ಅಂತ ಬಡ್ಕೋತಿತ್ತು. ಅದಕ್ಕೇನೆ ನೋಡು, ಅವನು ಜೊತೆಗೆ ಮಾಡಿ ಕರ್ಕೊಂಡ್ ಬಂದೆ. ಅದನ್ನ ಹೇಳುವ ಅಂತಾನೆ ಇದ್ದೆ, ನೀವು ಕೈಗೋ ಬಾಯಿಗೋ ಸಿಗ್ತಾ ಇಲ್ಲ. ನಾನೇನಂತ ಮಾಡ್ಕೊಂಡ್ ಸೈಲಿ?
ಆಹಾ, ನಿನ್ನಂತ ಪುಣ್ಯವಂತಳು ಪುಣ್ಯವಂತಳು ನಮ್ಗೆ. ನೋಡಮ್ಮ, ಹುಡುಕಿದ್ರು ಸಿಗ್ತಿರ್ಲಿಲ್ಲ, ನೀನಾ ನಂಗೆ ಸಿಕ್ಬಿಟ್ಟೆ. ನಂಗಂತೂ ಭಾಳ ಖುಷಿ ಆಯ್ತೈತೆ ನೋಡು. ಆ ನೋಡಮ್ಮ, ಆದಷ್ಟು ಬೇಗ ಹೆಂಗೋ ನಿನ್ಗೂ ಮತ್ತೆ ಹುಡುಗನ್ಗೂ ಕೈ ತುಂಬ ಹಣ ಕೊಡ್ತೀವಿ, ಹೇಳ್ದಷ್ಟು ನೀನು ಹೇಳ್ದಷ್ಟಿಗೆ ಡೀಲ್ ಒಪ್ಕೋತೀವಿ. ಆದ್ರೆ ಈ ಮನೆ ಪತ್ರನ ಹೇಗಾದ್ರೂ ಮಾಡಿ ಆ ಆ ಒಕ್ಕನ ಹತ್ರ ಅವ್ರ ಮಕ್ಳ ಹತ್ರ ಜೊತೆಗೆ ನೀನು ಒಂದು ಸೈನ್ ಮಾಡ್ಕೊಟ್ಬಿಡು ಆಯ್ತಾ? ನಿಂದು ಸುಮ್ಮನೆ ಸ್ಯಾಂಪಲ್ಗೆ ಅಷ್ಟೇ ಸೈನು, ನಿನ್ನ ಸೈನ್ ಏನು ಅಷ್ಟು ಯೂಸ್ ಆಗಲ್ಲ, ಆದ್ರೂ ಒಂದು ಸೈನ್ ಮಾಡಿ ಕೊಟ್ಬಿಡು ಆಯ್ತಾ?
ಸೈನ್ ತಾನೇ ತಡ್ಕ, ಅವರೆಲ್ಲ ನಾನು ಪೂರ್ತಿಯಾಗಿ ನಂಬಬೇಕು ತಾನೇ. ನಂಬೋ ತರ ಮಾಡ್ಬಿಟ್ಟು ಪತ್ರಕ್ಕೆ ಸೈನ್ ಹಾಕಿಸಿ ಕೊಡ್ತೀನಿ. ಆಗ್ಲೇ ಬಿಡು, ನೀನೇನ್ ತಲೆ ಕೆಡ್ಸ್ಕೊಬೇಡ. ಈ ಮದ್ವೆ ಎಲ್ಲ ಸುಮ್ನೆ ಆ ಡ್ರಾಮಾ ಡ್ರಾಮಾ.
ಜಾಣ ಹುಡುಗಿ ನೀನು.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.